ಏಪ್ರಿಲ್ ಹದಿನಾರರಿಂದ ಏಪ್ರಿಲ್ ಹದಿನೆಂಟರವರೆಗೆ ಹೊನ್ನಾವರ ಪಟ್ಟಣದ ಶ್ರೀ ಶಾರದಾಂಬಾ ದೇವಿ ಹಾಗೂ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನದ ನವೀಕೃತ ಶಿಲಾಮಂದಿರದ ಲೋಕಾರ್ಪಣೆ, ಶ್ರೀ ಶಾರದಾಂಬಾ ದೇವಿ ಹಾಗೂ ಶ್ರೀ ಚಂದ್ರಮೌಳೀಶ್ವರ ಹಾಗೂ ಶ್ರೀ ಶಂಕರಾಚಾರ್ಯರ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯಲಿದೆ ಎಂದು ಶ್ರೀ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ರಾಯ್ ಮೇಸ್ತಾ ಮಾಹಿತಿ ನೀಡಿದ್ದಾರೆ. ಹೊನ್ನಾವರ ಪಟ್ಟಣದ ಶ್ರೀ ಶಾರದಾಂಬಾ ದೇವಸ್ಥಾನದ ಸಭಾಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದ ಅವರು, ನೂರ ನಲವತ್ತು ವರ್ಷದ ಹಿಂದೆ ಚಾರೋಡಿ ಮೇಸ್ತ ಸಮಾಜದ ಪೂರ್ವಿಕರಿಂದ ಶ್ರೀ ಶಾರದಾಂಬಾ ದೇವಸ್ಥಾನ ಸ್ಥಾಪನೆಗೊಂಡು ನಂತರ ಶೃಂಗೇರಿ ಗುರುಗಳು ಪುನರ್ ಪ್ರತಿಷ್ಠಾಪನೆ ನೆರವೇರಿಸಿದ್ದರು. ಪ್ರತಿ ವರ್ಷವೂ ಮಕ್ಕಳ ಅಕ್ಷರಾಭ್ಯಾಸಕ್ಕಾಗಿ ಈ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀ ದೇವಿಗೆ ಹಾಲು ಪಾಯಸ ನೈವೇದ್ಯ ಅರ್ಪಿಸಿದರೆ ಭಕ್ತರ ಅಭಿಷ್ಟಗಳು ನೆರವೇರುತ್ತವೆ ಎಂದು ಹಲವು ನಿದರ್ಶನಗಳಿವೆ. ಶ್ರೀ ದೇವಿಯ ಸಾನ್ನಿಧ್ಯದ ಜೊತೆಗೆ ಈಶ್ವರನ ಸಾನ್ನಿಧ್ಯವಿದ್ದು ಯಜ್ಞ ಯಾಗಾದಿಗಳು ನಡೆದಿರುವುದು ತಾಂಬೂಲ ಪ್ರಶ್ನೆಯಲ್ಲಿ ತಿಳಿದುಬಂದಿದೆ. ನಲವತ್ತೈದು ವರ್ಷಗಳಿಂದ ಹೆಚ್ಚು ಕಾಲ ಬಾವಿಯಲ್ಲಿ ಇದ್ದ ಈಶ್ವರಲಿಂಗ ಚಂದ್ರಮೌಳೀಶ್ವರ ಎಂಬ ನಾಮದಿಂದ ಪ್ರತಿಷ್ಠಾಪನೆಗೊಂಡಿದೆ ಎಂದು ಹೇಳಿದ್ದಾರೆ. ದೇವಸ್ಥಾನವನ್ನು ಚಾರೋಡಿ ಮೇಸ್ತ ಸಮಾಜ ಹಾಗೂ ಇತರೆ ಸಮಾಜದವರ ದೇಣಿಗೆಯೊಂದಿಗೆ ಅಂದಾಜು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನವೀಕರಿಸಲಾಗಿದೆ ಎಂದು ಹೇಳಿದ್ದಾರೆ. ಏಪ್ರಿಲ್ ಹದಿನೆಂಟರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಿಥುನ ಲಗ್ನ ಶುಭ ಮುಹೂರ್ತದಲ್ಲಿ ಶೃಂಗೇರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಯವರು ಪ್ರತಿಷ್ಠಾಪನೆ ನೆರವೇರಿಸಲಿದ್ದಾರೆ. ನವೀಕೃತ ಶಿಲಾಮಯ ಗರ್ಭಗುಡಿಯಲ್ಲಿ ಶ್ರೀ ಶಾರದಾಂಬಾ ದೇವಿ, ಶ್ರೀ ಚಂದ್ರಮೌಳೀಶ್ವರ, ಶ್ರೀ ಶಂಕರಾಚಾರ್ಯ ಪುನಃ ಪ್ರತಿಷ್ಠಾಭಿಷೇಕ, ಶಿಖರ ಕಲಶಾಭಿಷೇಕ, ಅರ್ಚನೆ, ಮಹಾಮಂಗಳಾರತಿ ನಡೆಯಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಏಪ್ರಿಲ್ ಹದಿನೈದರಂದು ಶಂಕರ ಭಗವತ್ಪಾದರ ನೂತನ ಮೂರ್ತಿ ಹಾಗೂ ಹಸಿರು ಹೊರೆಗಾಣಿಕೆ ಮೆರವಣಿಗೆ ವಾದ್ಯಘೋಷಗಳೊಂದಿಗೆ ನಡೆಯಲಿದೆ. ಏಪ್ರಿಲ್ ಹದಿನಾರು ಮತ್ತು ಹದಿನೇಳರಂದು ವೈದಿಕ ಕಾರ್ಯಕ್ರಮಗಳು ನಡೆಯಲಿದೆ. ಏಪ್ರಿಲ್ ಹದಿನೇಳರಂದು ಸಂಜೆ ಆರು ಗಂಟೆಗೆ ಶ್ರೀಗಳು ಆಗಮಿಸಲಿದ್ದಾರೆ. ಭವ್ಯ ಮೆರವಣಿಗೆಯಲ್ಲಿ ಕರೆತಂದು ನಂತರ ಜಗದ್ಗುರು ನಮನ, ಶ್ರೀಗಳಿಂದ ಆಶೀರ್ವಚನ, ರಾತ್ರಿ ಎಂಟು ಮೂವತ್ತಕ್ಕೆ ಶ್ರೀ ಚಂದ್ರಮೌಳೀಶ್ವರ ಪೂಜೆ ನಡೆಯಲಿದೆ ಎಂದರು. ಏಪ್ರಿಲ್ ಹದಿನೇಳರಂದು ರಾತ್ರಿ ಒಂಬತ್ತು ಗಂಟೆಗೆ ಸಂಪೂರ್ಣ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಏಪ್ರಿಲ್ ಹದಿನೆಂಟರಂದು ರಾತ್ರಿ ಎಂಟು ಮೂವತ್ತು ಗಂಟೆಗೆ ಸಾಂಸ್ಕೃತಿಕ ಹಾಗೂ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದ್ದಾರೆ. ವಿದ್ವಾಂಸ ಪತಂಜಲಿ ವೀಣಾಕರ್ ಮಾತನಾಡಿ, ಶೃಂಗೇರಿಯಲ್ಲಿ ಇರುವಂತೆ ಶ್ರೀ ಶಾರದಾಂಬ ಚಂದ್ರಮೌಳೀಶ್ವರ ದೇವರನ್ನ ಶೃಂಗೇರಿ ಗುರುಗಳು ಇಲ್ಲಿ ಅನುಗ್ರಹಿಸಿದ್ದಾರೆ. ಶ್ರೀ ಶಂಕರ ಭಗವತ್ಪಾದರ ಮೂರ್ತಿಯನ್ನ ಶ್ರೀ ಮಠದಿಂದಲೇ ಕೊಟ್ಟಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಆಡಳಿತ ಮಂಡಳಿಯ ಪ್ರಮುಖರಾದ ಉದಯ್ ಮೇಸ್ತಾ, ಪ್ರದೀಪ್ ಮೇಸ್ತಾ, ತುಳಸಿದಾಸ್ ಮೇಸ್ತಾ, ಯೋಗೇಶ್ ಮೇಸ್ತಾ, ಲಕ್ಷ್ಮಣ ಮೇಸ್ತಾ, ನಾಗೇಶ್ ಮೇಸ್ತಾ, ಪಾಂಡುರಂಗ್ ಮೇಸ್ತಾ, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
ಏನು ಆರಾಧ್ಯ ದೇವತೆಗಳಿವೆಯೋ ಶಾರದಾಂಬ ಮತ್ತು ಚಂದ್ರಮೌಳೀಶ್ವರ, ಅವೆರಡೂಗಳನ್ನು ಕೂಡ ಮಹಾಸ್ವಾಮಿಗಳು ನಮ್ಮ ಹೊನ್ನಾವರದ ಜನತೆಗಾಗಿ ಇಲ್ಲಿ ಪ್ರತಿಷ್ಠಾಪಿಸಿ ಅನುಗ್ರಹಿಸಿದ್ದಾರೆ. ಸಾಮಾನ್ಯವಾಗಿ ಈ ಶೃಂಗೇರಿ ಸಂಸ್ಥಾನ ಒಂದು ಊರಿಗೆ ಬರಬೇಕು ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಒಮ್ಮೊಮ್ಮೆ ಸಾಮಾನ್ಯ ಬರ್ತಿರ್ತಾರೆ. ನಮ್ಮ ಭಾಗದ್ದು, ಅದರಲ್ಲೂ ಮುಖ್ಯವಾಗಿ ಹೊನ್ನಾವರ ಪರಿಸರದ ಬಹಳ ದೊಡ್ಡದಾಗಿರುವಂತಹ ಒಂದು ಸೌಭಾಗ್ಯ ಏನು ಮತ್ತು ಗುರುಗಳ ಮಹಾಕಾರುಣ್ಯ ಏನು ಅಂತಂದ್ರೆ, ಪ್ರತಿ ವರ್ಷವೂ ಕೂಡ ಸಾಮಾನ್ಯವಾಗಿ ಪ್ರತಿ ವರ್ಷ ವರ್ಷವೂ ಕೂಡ ಮಹಾಸ್ವಾಮಿಗಳು ಇಲ್ಲಿ ಚಿತ್ತೈಸ್ತಾ ಇದ್ದಾರೆ ಮತ್ತು ನಮ್ಮ ಮೇಲೆ ಮಹದ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅದೇ ರೀತಿಯಾಗಿ ಶ್ರೀಮಠದ ಆರಾಧ್ಯ ದೇವತೆ ಆಗಿರುವಂತಹ ಚಂದ್ರಮೌಳೀಶ್ವರ ಮತ್ತು ಶಾರದಾಂಬಾ ವಿಗ್ರಹಗಳನ್ನ ಮತ್ತು ಶಂಕರ ಭಗವತ್ಪಾದರ ವಿಗ್ರಹ ಇಷ್ಟು ದಿನ ಇಲ್ಲಿ ಇರಲಿಲ್ಲ, ಅದನ್ನು ಕೂಡ ಸ್ವತಃ ಶ್ರೀ ಸಂಸ್ಥಾನದಿಂದಲೇ ಅನುಗ್ರಹಿಸಿ ಮೂರ್ತಿಯನ್ನ ಸಂಸ್ಥಾನದವರೇ ನಮಗೆ ಕೊಡ್ತಾ ಇದ್ದಾರೆ. ಅದನ್ನು ಅನುಗ್ರಹಿಸಿ ಸ್ವತಃ ಇಲ್ಲಿ ಬಂದು ಅದರ ಪ್ರತಿಷ್ಠಾ ಕುಂಭಾಭಿಷೇಕವನ್ನ ಮಾಡುವಂಥವರಿದ್ದಾರೆ. ಇಷ್ಟು ದಿನದ ತನಕನೂ ಕೂಡ ನಮ್ಮ ಶಾರದಾಂಬಾ ವಿಗ್ರಹ ಏನಿತ್ತೋ ಅದು ನಿಂತಂತಹದ್ದಾಗಿತ್ತು. ಆದ್ರೆ ಶೃಂಗೇರಿಯಲ್ಲಿರುವಂತಹದ್ದು ಶಾರದಾಂಬ ಕುಳಿತಂತಹ ವಿಗ್ರಹ ಆಗಿತ್ತು. ಈಗ ನಾವು ಮಾಡ್ತಾ ಇರುವಂತಹ, ಪ್ರತಿಷ್ಠೆ ಮಾಡ್ತಾ ಇರುವಂತಹದ್ದು ಮಹಾಸ್ವಾಮಿಗಳು ಅನುಗ್ರಹಿಸಿದ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥದ್ದನ್ನು ಅನುಗ್ರಹಿಸಿದ್ದಾರೋ ಅದು ಕುಳಿತಂತಹದ್ದು. ಅಂದ್ರೆ ಶೃಂಗೇರಿಯಲ್ಲಿ ಯಾವ ರೀತಿಯಾಗಿರುವಂತಹ ವಿಗ್ರಹ ಇದೆಯೋ ಅದರ ಸಾಕ್ಷಾತ್ ಪ್ರತಿರೂಪವಾಗಿರುವಂತಹ ವಿಗ್ರಹ ಇಲ್ಲಿ ಹದಿನೆಂಟನೇ ತಾರೀಕಿನಂದು ಇಲ್ಲಿ ಪ್ರತಿಷ್ಠೆ ಆಗ್ತಾ ಇದೆ. ಹೀಗಾಗಿ ಬಹಳಷ್ಟು ಜನರಿಗೆ ಶೃಂಗೇರಿಗೆ ಹೋಗಿ ಶಾರದಾಂಬೆಯ ಅನುಗ್ರಹವನ್ನು ಪಡೆಯಲಿಕ್ಕಾಗದೇ ಇರುವಂತವರು ಸ್ವತಃ ಇಲ್ಲಿ ಬಂದು ಅದನ್ನು ಅನುಗ್ರಹವನ್ನು ಪಡೆಯುವಂತಹ ಮಹದವಕಾಶ ಈಗ ಅಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿರುವಂತಹ ವಿಗ್ರಹ ಇಲ್ಲಿ ಇರುವುದರಿಂದ ಮತ್ತು ಶಂಕರ ಭಗವತ್ಪಾದರ ಪರಂಪರೆಯಲ್ಲೇ ಇರುವಂತಹ ವಿಧುಶೇಖರ ಭಾರತಿ ಮಹಾ ಸನ್ನಿಧಾನಗಳವರು ಇಲ್ಲಿ ಬಂದು ಅದನ್ನು ಪ್ರತಿಷ್ಠೆ ಮಾಡ್ತಾ ಇರುವುದರಿಂದ ಮತ್ತು ಬಹಳಷ್ಟು ದಿನದಿಂದ ಬಹಳ ಶತಮಾನಗಳಿಂದ ಇಲ್ಲಿ ಬಂದು ಶಾರದಾಂಬೆಯ ಸೇವೆಯನ್ನು ಯಾರು ಮಾಡಿದರೋ ಅವರಿಗೆಲ್ಲರಿಗೂ ಕೂಡ ಅವರ ಮನೋಭೀಷ್ಟವು ಪೂರ್ತಿಯಾಗಿರುವಂತಹದ್ದು ಅದು ಅನುಭವಗಮ್ಯವಾಗಿರುವಂತಹ ವಿಷಯ ಆಗಿದೆ. ಈಗ ಆ ಕಲೆ ಇನ್ನೂ ಹೆಚ್ಚಿಗೆ ಆಗ್ತದೆ ಮತ್ತು ಭಕ್ತರ ಮನೋಭೀಷ್ಟ ಹೆಚ್ಚಿಗೆ ಆಗಲಿಕ್ಕೆ ಇಲ್ಲಿ ವಿಶೇಷವಾಗಿರುವಂತಹ ಒಂದು ದೇವಿಯ ಸಾನ್ನಿಧ್ಯ ಪ್ರಾಪ್ತ ಆಗ್ತದೆ ಅನ್ನುವಂಥದ್ದು ನಾನು ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.